ಒಂದು ಹಳ್ಳಿಯಲ್ಲಿ ಒಬ್ಬ ಪೇಂಟರ್ ಇದ್ದನು. ಅವನು ಹಡಗು ಮತ್ತು ದೋಣಿಗಳಿಗೆ ಬಣ್ಣ ಹಚ್ಚುವ ಕೆಲಸ ಮಾಡುತ್ತಿದ್ದ. ಒಂದು ಬಾರಿ ಒಬ್ಬ ಶ್ರೀಮಂತ ವ್ಯಾಪಾರಿ ಆ ಪೇಂಟರ್ನನ್ನು ಕರೆದು ತನ್ನ ಸ್ವಂತದ ದೋಣಿಗೆ ಬಣ್ಣ ಹಚ್ಚಲು ಹೇಳಿದ. ಆ ಪೇಂಟರನು ಶ್ರೀಮಂತ ಹೇಳಿದ ಹಾಗೆ ಅವನ ದೋಣಿಗೆ ಬಣ್ಣ ಹಚ್ಚಿ ತನ್ನ ಸಂಬಳವನ್ನು ಕೇಳಲು ಶ್ರೀಮಂತನ ಮನೆಗೆ ಹೋದ. ಆ ಶ್ರೀಮಂತ ಮನೆಯಲ್ಲಿ ಇರಲಿಲ್ಲವಾದ್ದರಿಂದ ಆ ಪೇಂಟರನು ಖಾಲಿ ಕೈಯಿಂದ ವಾಪಸ್ಸು ಮನೆಗೆ ಬಂದನು. ಮಾರನೇ ದಿನ ಆ ಪೇಂಟರ್ನ ಮನೆಗೆ ಬಂದ ಶ್ರೀಮಂತನು ಅವನಿಗೆ 2 ಕೋಟಿ ರೂಪಾಯಿಯನ್ನು ಕೊಡಲು ಮುಂದಾದಾಗ ಆ ಪೇಂಟರನು, ಇಷ್ಟೊಂದು ಹಣ ನನಗೇಕೆ ಕೊಡುತ್ತಿದ್ದೀರಿ, ನನ್ನ ಕೂಲಿ ಕೇವಲ 200 ರೂಪಾಯಿ ಮಾತ್ರ ಎಂದು ಹೇಳುತ್ತಾನೆ. ಆಗ ಆ ಶ್ರೀಮಂತನು, ಈ 2 ಕೋಟಿ ರೂಪಾಯಿ ನೀನು ಬಣ್ಣ ಹಚ್ಚಿದ್ದಕ್ಕಲ್ಲ, ಬದಲಾಗಿ ನನ್ನ ಹಡಗಿನಲ್ಲಿದ್ದ ಆ ಚಿಕ್ಕ ರಂಧ್ರವನ್ನು ಸರಿಪಡಿಸಿದ್ದಕ್ಕೆ ಎಂದಾಗ ಆ ಪೇಂಟರನು ಶ್ರೀಮಂತನಿಗೆ ಹೇಳ್ತಾನೆ, ಧನಿಗಳೇ, ನಾನು ಹಡಗಿಗೆ ಬಣ್ಣ ಹಚ್ಚುತ್ತಿರುವಾಗ ಅಕಸ್ಮಾತ್ತಾಗಿ ಆ ರಂಧ್ರ ನನ್ನ ಕಣ್ಣಿಗೆ ಬಿತ್ತು. ಹಾಗಾಗಿ ಅದನ್ನು ನಾನು ಸರಿಪಡಿಸಿದೆ. ಅಷ್ಟು ಚಿಕ್ಕ ರಂಧ್ರ ಸರಿಪಡಿಸಿದ್ದಕ್ಕೆ ಇಷ್ಟು ದೊಡ್ಡ ಹಣ ತೆಗೆದುಕೊಳ್ಳಲು ನನ್ನ ಮನಸ್ಸು ಒಪ್ಪುತ್ತಿಲ್ಲ ಎಂದಾಗ ಆ ಶ್ರೀಮಂತ ವ್ಯಕ್ತಿ ಪೇಂಟರ್ನಿಗೆ ಹೇಳ್ತಾನೆ, ನಿನಗೆ ನನ್ನ ಮಾತು ಅರ್ಥವಾಗಿಲ್ಲ ಅನಿಸುತ್ತೆ. ನಿನಗೆ ನಡೆದ ಘಟನೆ ಹೇಳುತ್ತೇನೆ ಕೇಳು. ನೀನು ಮೊನ್ನೆ ನನ್ನ ದೋಣಿಗೆ ಬಣ್ಣ ಹಚ್ಚಲು ಬಂದ ದಿನ ನಾನು ನಿನಗೆ ಅದರಲ್ಲೊಂದು ರಂಧ್ರವಿದೆ ಎಂದು ಹೇಳಲು ಮರೆತಿದ್ದೆ. ನಿನ್ನೆ ನನ್ನ ಒಬ್ಬನೇ ಒಬ್ಬ ಮಗ ಅದರಲ್ಲಿ ಹತ್ತಿ ಸಮುದ್ರದೊಳಗೆ ಹೋಗಿದ್ದನ್ನು ಕೇಳಿ ಅವನು ಸತ್ತೇ ಹೋಗುತ್ತಾನೇನೋ ಎಂದು ನನ್ನ ಎದೆ ಜಲ್ಲೆಂದಿತ್ತು. ಆದರೆ ಸ್ವಲ್ಪ ಸಮಯದ ಬಳಿಕ ಅವನು ಸುರಕ್ಷಿತವಾಗಿ ಮರಳಿ ಬಂದಾಗ ನನಗೆ ಆಶ್ಚರ್ಯವಾಯಿತು. ನಾನು ಆ ರಂಧ್ರವನ್ನು ಹುಡುಕಾಡಿ ನೋಡಿದಾಗ ನನಗೆ ಅದು ಸಿಗಲೇ ಇಲ್ಲ. ನೀನು ಬಣ್ಣ ಹಚ್ಚುವುದರೊಂದಿಗೆ ಆ ರಂಧ್ರವನ್ನು ಸರಿಪಡಿಸಿದ್ದು ನನಗೆ ಆಮೇಲೆ ಮನವರಿಕೆ ಆಯಿತು. ಅದಕ್ಕಾಗಿ ನೀನು ಹೆಚ್ಚಿನ ಹಣವನ್ನು ಕೇಳಲಿಲ್ಲ. ನಿನ್ನ ಆ ಚಿಕ್ಕ ಕೆಲಸದಿಂದ ಇವತ್ತು ನನ್ನ ಏಕೈಕ ಸುಪುತ್ರ ಬದುಕಿ ಉಳಿದಿದ್ದಾನೆ ಎಂದು ಹೇಳಿ ಆ ಪೇಂಟರನಿಗೆ 2 ಕೋಟಿ ಹಣವನ್ನು ಕೊಟ್ಟನು. ಸ್ನೇಹಿತರೆ, ಈ ಕಥೆಯಿಂದ ನಮಗೆ ಏನು ತಿಳಿದು ಬರುತ್ತದೆ ಎಂದರೆ, ಒಂದು ವೇಳೆ ಆ ಪೇಂಟರನು ಬಣ್ಣ ಹಚ್ಚುವಾಗ ತನ್ನ ಕಣ್ಣಿಗೆ ಬಿದ್ದರೂ ಆ ದೋಣಿಯ ಮಾಲೀಕ ನನಗೆ ಅದನ್ನು ಸರಿ ಮಾಡಲು ಹೇಳಲಿಲ್ಲ, ನಾನೇಕೆ ಅದನ್ನು ಸರಿ ಮಾಡಲಿ, ಅಥವಾ ಆ ರಂಧ್ರ ಸರಿಪಡಿಸಿದರೆ ನನಗೆ ಇದಕ್ಕೆ ಹೆಚ್ಚಿನ ಹಣ ಅಂತೂ ಸಿಗುವುದಿಲ್ಲ, ಹಾಗಾಗಿ ನಾನೇಕೆ ಇದನ್ನು ಸರಿಪಡಿಸಲಿ ಎಂದು ಆ ರಂಧ್ರವನ್ನು ಸರಿಪಡಿಸದೇ ಇದ್ದಿದ್ದರೆ ಆ ಶ್ರೀಮಂತ ವ್ಯಾಪಾರಿಯು ತನ್ನ ಏಕೈಕ ಮಗನನ್ನು ಕಳೆದುಕೊಳ್ಳುತ್ತಿದ್ದ. ಅವನು ಶ್ರೀಮಂತನೇ ಇರಲಿ ಅಥವಾ ಬಡವನೇ ಇರಲಿ, ಪ್ರತಿಯೊಬ್ಬರಿಗೂ ತಮ್ಮ ಮಕ್ಕಳ ಮೇಲೆ ಹೆಚ್ಚು ಪ್ರೀತಿ ಇರುತ್ತದೆ. ಹಾಗಾಗಿ ನಿಮಗೂ ಅಂತಹ ಅವಕಾಶಗಳು ಒದಗಿ ಬಂದರೆ ಏನನ್ನೂ ಯೋಚಿಸದೆ ಆ ಕೆಲಸವನ್ನು ಮೊದಲು ಮಾಡಿ. ಯಾರಿಗೆ ಗೊತ್ತು, ನಿಮ್ಮ ಆ ಒಂದು ಚಿಕ್ಕ ಸಹಾಯದಿಂದ ಒಬ್ಬ ವ್ಯಕ್ತಿಯ ಜೀವನವೇ ಬದಲಾಗಬಹುದು. ಸ್ನೇಹಿತರೆ, ನಾನು ಹಲವು ಬಾರಿ ರಸ್ತೆಯಲ್ಲಿ ಕಲ್ಲು ಬಿದ್ದಿರುವುದನ್ನು ನೋಡಿದ್ದೇನೆ. ಆದರೆ ಯಾರೂ ಅದನ್ನು ತೆಗೆದು ಪಕ್ಕಕ್ಕೆ ಎಸೆಯುವುದಿಲ್ಲ. ಎಲ್ಲರೂ ಆ ಕಲ್ಲನ್ನು ನಾನೇಕೆ ತೆಗೆಯಬೇಕು, ಅದೇನು ನನ್ನ ಕೆಲಸವೇನು ಎಂದುಕೊಳ್ಳುತ್ತಾರೆ.
ಆದರೆ ನೀವು ಆ ಕಲ್ಲನ್ನು ಒಂದು ವೇಳೆ ತೆಗೆದಿದ್ದೇ ಆದರೆ ಅಲ್ಲಿ ಮುಂದೆ ನಡೆಯಬಹುದಾದ ಆಕ್ಸಿಡೆಂಟ್ ಅನ್ನು ತಡೆದ ಪುಣ್ಯ ನಿಮಗೆ ತಟ್ಟುತ್ತದೆ. ಒಂದು ವೇಳೆ ಆ ಆಕ್ಸಿಡೆಂಟ್ ನಿಮಗೇ ಆಗುವುದಿದ್ದರೆ ಆ ಚಿಕ್ಕ ಕೆಲಸದಿಂದ ನಿಮ್ಮ ಪ್ರಾಣ ಉಳಿಯುತ್ತೆ. ಹಾಗಾಗಿ ಮುಂದಿನ ಬಾರಿ ರಸ್ತೆಯಲ್ಲಿ ಕಲ್ಲು ಕಂಡರೆ ಅದನ್ನು ನೀವೇ ಮೊದಲಿಗರಾಗಿ ಪಕ್ಕಕ್ಕೆ ಎಸೆಯಿರಿ. ನಿಮಗೆ ಈ ಕತೆ ಇಷ್ಟವಾಗಿದ್ದರೆ ಈ ಕತೆಗೊಂದು ಲೈಕ್ ಮಾಡಿ. ಇದೇ ರೀತಿಯ ವಿಶೇಷ ಕತೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.